ಎಲ್ಲಿದ್ದಮ್ಮ ಅವ್ರ ಮನೆ? ಪೂಜನ್ ಮನೆ.
ಹ್ಞೂ.
ನಮಸ್ಕಾರಮ್ಮ.
ನಮಸ್ಕಾರ.
ಪೂಜಾ ನಿಮ್ಮ ಮೊಮ್ಮಗಳೇನಮ್ಮ?
ಹಾಂ ಹಾಂ, ಮೊಮ್ಮಗಳು ರೀ.
ಇದಾಳ ಆಕಿ ಮನ್ಯಾಗ?
ಹಾಂ, ಇದಾಳೆ ರೀ.
ಕರೀರಿ. ಪೂಜಾ, ಪೂಜಾ, ಯಾಕಮ್ಮ ಶಾಲೆಗೆ ಬಂದಿಲ್ಲ?
ಕೆಲಸ ಆಯ್ತು ರೀ ಮನ್ಯಾಗ.
ಕೆಲಸ ಆಯ್ತಾ?
ಹಾಂ ಹಾಂ, ಇಲ್ಲ, ಮತ್ತೆ ಮನ್ಯಾಗ ಮಾಡಾರ ಇಲ್ರಿ.
ಹಂಗಂದ್ರೆ ಹೆಂಗಮ್ಮ, ಶಾಲೆಗೆ ಕಳಿಸ್ಬೇಕಲ್ಲ ಆಕಿನ. ಮನ್ಯಾಗ ಮಾಡೋರು ಯಾರು ಇಲ್ಲ?
ಹಾಂ, ಯಾರಿಲ್ಲ.
ಅಲ್ಲಮ್ಮ, ನೀವು ಮತ್ ಮನ್ಯಾಗ ಯಾರ್ಯಾರು ಇರ್ತೀರಿ? ನಿಮ್ಮಪ್ಪ ಅಮ್ಮ ಕೆಲ್ಸಕ್ಕೆ ಹೋಗ್ಯಾರ, ಮನ್ಯಾಗಿದಾರ?
ಹಾಂ, ಇರ್ತಾರೆ ರೀ. ಹಾಂ, ಕೆಲಸ ಆಕೈತೆ, ಕೆಲ್ಸಕ್ಕೆ ಹೋಗ್ಯಾರ.
ಕೆಲ್ಸಕ್ಕೆ ಹೋಗ್ಯಾರೇನ ಅವರು?
ಹಾಂ
ಮತ್ತೆ ಈಕಿನ ಯಾಕೆ ಕಳ್ಸಲ್ಲ ಶಾಲೆಗೆ?
ಹಾಂ, ಮತ್ತೆ ಮನ್ಯಾಗ ಮಾಡ್ಕೋಬೇಕಲ್ಲ ಎಲ್ಲ.
ಹಂಗಂದ್ರೆ ಹೆಂಗಮ್ಮ, ನೀವು ಆಕಿ ಮನ್ಯಾಗ ದೊಡ್ಡೋರಿದ್ದು ಆಕಿನ ಶಾಲೆ ಬಿಡಿಸಿದ್ರೆ ಹೆಂಗ್ ಹೇಳ್ರಿ?
ಹಾಂ ಹಾಂ,
ಶಾಲೆ ಕಳಿಸ್ಬೇಕು.
ಕಳಿಸ್ತೀವಿ ಕಳಿಸ್ತೀವಿ ರೀ, ಕಳಿಸ್ತೀವಿ.
ಹಾ, ಕಳಿಸ್ತೀರ ಯಾವಾಗ?
ಹಾಂ, ಯಾವಾಗ ಹ್ಞೂ ಹ್ಞೂ
ಈಗಾಗಲೇ ಶಾಲೆ ಹಿಂಗಾದ್ರೆ ಏನಾಗತ್ತೆ ಗೊತ್ತಾ, ಒಂದಿನ ಬರೋದು ಎರಡು ದಿನ ಬಿಡೋದು ಮಾಡಿದ್ರೆ ಓದು ಬರಹ ಪೂರ್ತಿ ಆಕಿಗೆ ಬರಲ್ಲ.
ಹ್ಞೂ ಬರಂಗಿಲ್ಲ.
ಈಗ ಇವರೆಲ್ಲರೂ ಏನಾಗ್ತಾರ, ದಿನ ಬರೋರು ಮುಂದೆ ಮುಂದೆ ಹೋಗ್ಬಿಡ್ತಾರ, ಆಕಿ ಹಿಂದೆ ಕುಳ್ಕೊಂಡ್ಬಿಡ್ತಾಳ.
ಹ್ಞೂ ಹೋಗ್ಬಿಡ್ತಾರೆ, ಹಿಂದಕ್ಕೆ ಹೋಗ್ಬಿಡ್ತಾರೆ.
ಹೌದಲ್ಲ?
ಹಾಂ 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 ಹಾಂ, ಬರ್ತಾಳೆ ರೀ.
ಆಕಿನ ದಿನ ಕಳಿಸ್ಬೇಕು ನೀವು ಶಾಲೆಗೆ. ಪೂಜಾ, ಶಾಲೆಗೆ ಬರ್ತಿಲ್ಲಮ್ಮ? ಹಾ, ದಿನ ಬರ್ಬೇಕು.
ಹಾಂ,
ಮನ್ಯಾಗಿನ ಕೆಲಸ ಬೆಳಿಗ್ಗೆ ಬೇಗ ಎದ್ದು ಎಲ್ಲ ಮುಗಿಸ್ರಿ.
ಮುಗಿಸ್ತೀವಿ.
ನೀವು ನಿಮ್ಮ ಕೈಲಿ ಆಗೋದಿಲ್ಲ ಅಂದ್ರೆ ನಿಮ್ಮ ಸೊಸೆ ನಿಮ್ಮ ಮೊಮ್ಮಗಳು ಮಾಡ್ಲಿ, ಬಡ ಬಡ ಮಾಡ್ಲಿ, ಮಾಡಿ ಸ್ವಲ್ಪ ಕಳಿಸ್ಕೊಡ್ರಿ.
ಹಾಂ ಹಾಂ ಹಾಂ, ಮಾಡಿ ಕಳಿಸ್ತೀವಿ ತಗೋ. ಹ್ಞೂ, ಇದಾವ ಎಲ್ಲ ಎಲ್ಲ ಇದಾವೆ ರೀ.
ಬರೀ ಕುರಿ ಇದಾವ ದನ ಇದಾವ ಅಂತ ಅವೇ ಕೆಲಸ ಮಾಡ್ಕೊಂತ ಕುಂತ್ರೆ ಅಲ್ಲಮ್ಮ, ಅವನ್ನೇ ಕೆಲಸ ಭಾಳ ಅದಾವ ಅಂತ ನೀವು ಮನ್ಯಾಗ ಇಟ್ಕೊಂಡ್ಬಿಡ್ತೀರಿ.
ಹಾಂ ಹ್ಞೂ, ಇಟ್ಕೊಂತೀವಿ ರೀ.
ಹಂಗಂದ್ರೆ ಆಕಿ ಓದು ಕಲಿಯಲ್ಲ.
ಕಲಿಯಾಗಿಲ್ಲ.
ವಿದ್ಯೆ ಕಲ್ತ್ರೆ ಮುಂದೆ ಆಕಿನೇ ಒಂದು ನೌಕರಿ ತಗೊಂತಾಳ, ಆಗತ್ತೆ.
ಮುಂದೆ ಆಕೆ ಜೀವನ ಏನಾನ ಆಗ್ತಾವಲ್ರಿ. ಹಾಂ ಹಾಂ, ಆಗಿಲ್ಲ.
ಮತ್ತೆ ನಿಮಗೆ ಕಲ್ಸಕ್ಕೂ ಕಷ್ಟ ಆಗಲ್ಲ. ಶಾಲೆ ಹತ್ರನೇ ಇದೆ, ಹೌದಾ?
ಹಾಂ ಹಾಂ,
ಸರ್ಕಾರಿ ಶಾಲೆ ಒಳಗ ಎಲ್ಲವೂ ಸಿಗುತ್ತೆ.
ಅದೆಲ್ಲ.
ಬಿಸಿ ಊಟ ಸಿಗುತ್ತೆ. ಅಕ್ಷರ ದಾಸೋಹದ ಯೋಜನೆ ಅಡಿಯಲ್ಲಿ ಬಿಸಿ ಊಟ ಕೊಡ್ತಾರ ಪ್ರತಿನಿತ್ಯ.
ಹಾಂ ಹೌದು. ಹಾಂ ಹೌದು, ಹಾಲು ಕೊಡ್ತಾರೆ.
ಮತ್ತೆ ಹಾಲು ಕೊಡ್ತಾರ, ವಿಟಮಿನ್ ಮಾತ್ರೆ ಕೊಡ್ತಾರೆ, ಪುಸ್ತಕ, ಬಟ್ಟೆ, ಶೂ, ಸಾಕ್ಸು ಇದೆಲ್ಲವೂ ನಮ್ಮ ಶಾಲೆಯಿಂದ ಸಿಗ್ತಾವಮ್ಮ.
ಹೌದು, ಎಲ್ಲ ಕೊಡ್ತಾರೆ. ಹಾಂ ಹಾಂ ಹಾಂ, ಕಳಿಸ್ಕೊಡ್ತೀವಿ.
ಕಳಿಸ್ಕೊಡ್ರಿ.
ಏ ಪಿಕಡಿ ಪಾಪಿ.
ಈಗ ಹೂ ಅಂತಂದು ಮತ್ತೆ ಬಿಡಬಾರ್ದು ನೀವು.
ಹಾಂ ಹಾಂ, ಬಿಡಂಗಿಲ್ಲ.
ಕಳಿಸ್ಕೊಡ್ರಿ. ಅದಕ್ಕೆ ನಾಳೆಯಿಂದ ಕಳಿಸ್ತೀನಿ ಅನ್ನೋದಕ್ಕೆ ನೀವು ಇಲ್ಲಿ ಸಹಿ ಮಾಡಿಕೊಡ್ರಿ ನನಗೆ.
ಹಾಂ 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 ಹಾಂ, ನನಗೆ ಸಹಿ ಬರಂಗಿಲ್ಲ ಅಲ್ಲ.
ಸಹಿ ಬರೋದಿಲ್ಲ, ಹೆಬ್ಬಟ್ಟು ಬರುತ್ತಮ್ಮ.
ಹಾಂ, ಹೆಬ್ಬಟ್ಟು ಬರ್ತೈತೆ. ಹಾಂ,
ಇದನ್ನ ಒತ್ತು ಒತ್ತಿ ಅದು ಮಸಿ ಹಚ್ಚಿ
ಬರಂಗಿಲ್ಲ ರೀ.
ಒತ್ತು.
ಬರ್ತಾರೆ ಇಲ್ರಿ.
ಸರಿ, ಹಾಂ ಸಾಕು.
ಹಾಂ, ಸಾಕ. ಹಾಂ
ಇಷ್ಟು ಸಾಕು. ನಾನು ನಾಳೆಯಿಂದ ಶಾಲೆಗೆ ಕಳಿಸ್ತಾರೆ ಇವರು ಅಂತ ಬರ್ಕೊಂಡು ಹೋಗ್ತೀನಿ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ, ಬರ್ಕೊಂಡು ಹೋಗ್ರಿ.
ಪೂಜಾ, ನೀನು ಬರ್ಬೇಕಮ್ಮ.
ಹಾಂ, ಬರ್ತಾಳೆ ರೀ, ಬರ್ತಾಳೆ ರೀ.
ಹಾಂ, ಸೋಮವಾರದಿಂದ ಶಾಲೆಗೆ ತಪ್ಪದೇ ಬರ್ಬೇಕು.
ಹಾಂ, ಬರ್ತಾಳೆ.
ಹಾಂ, ಬರ್ಲಿಲ್ಲ ಅಂದ್ರೆ ನಾವು ಮತ್ತೆ ಎಲ್ಲರೂ ಬಂದ್ಬಿಡ್ತೀವಿ.
ಹಾಂ, ಎಲ್ಲಾರು ಬರ್ರಿ.
ತಮಾಷೆ ಅಲ್ಲಮ್ಮ, ದಯವಿಟ್ಟು ಕಳಿಸ್ಕೊಡ್ರಿ ಶಾಲೆಗೆ.
ಹಾಂ, ಕಳಿಸ್ತೀವಿ ಕಳಿಸ್ತೀವಿ ರೀ.
ಹಾಂ, ಸರಿ, ಬರೋಣ.
ಹಾಂ, ಬರ್ರಿ.
ನಮ್ಮ ಶಾಲೆಯಲ್ಲಿ 5ನೇ ತರಗತಿ ಓದ್ತಿರುವಂತಹ ಪ್ರದೀಪ್ ವಿದ್ಯಾರ್ಥಿ.
ಸ್ವಲ್ಪ ಮಟ್ಟಿಗೆ ಕಲಿಕೆಯಲ್ಲಿ ಹಿಂದುಳಿದ ಮಗು, ಹಾಗೆ ಸೊಂಟದಲ್ಲಿ ಶಕ್ತಿ ಇಲ್ಲ ನರ ದೌರ್ಬಲ್ಯದಿಂದ, ಹೌದಲ್ಲಮ್ಮ?
ಹ್ಞೂ.
ಅವನಿಗೆ ಭಾಳ ಹೊತ್ತು ಕೂಡಕ್ಕಾಗಲ್ಲ, ನಡೆಯೋಕ್ಕಾಗಲ್ಲ. ನಡೀತಾ ನಡೀತಾ ಏನಾಗ್ತಾನೆ?
ನಡಿತೇನೆ ನಡಿತೇನೆ, ಬೇಸ್ ನಡಿತೇನೆ, ಚೆನ್ನಾಗಿ ನಡಿತೇನೆ.
ಹಾ ಹಾ
ಕುಂತ್ಕೊಂಡ್ರೆ ಮೊಣ್ಕೈ ಎದ್ದೇಳ್ಬೇಕಾದ್ರೆ ಮೊಣ್ಕೈ ಮೇಲೆ ಕೈ ಇಟ್ಕೊಂಡು ಎದ್ದೇಳ್ತಾನೆ,
ಕೈ ಹಿಡಿತಾನೆ. ಅಷ್ಟ್ರ ಮಟ್ಟಿಗೆ ಪರವಾಗಿಲ್ಲ, ಈಗ ಸುಧಾರಣೆ ಆಗಿದ್ದಾನೆ.
ಹಾಂ, ಪರವಾಗಿಲ್ಲ, ಸುಧಾರಣೆ ಆಗ್ಯಾನ.
ಈಗ ಮೊದಲು ನೋಡಿದ್ದಕ್ಕೂ ಈಗ ಅದೇ ಇಷ್ಟು ಸುಧಾರಣೆ.
ಹಾಂ, ಈಗ ಸುಧಾರಣೆ.
ಆವಾಗ ಇಷ್ಟ್ರ ಮಟ್ಟಿಗೂ ಕೂಡ ಇರಲಿಲ್ಲ ಆತ.
ಹ್ಞೂ, ಇರಲಿಲ್ಲ.
ಈಗ ನೀವು ಅದನ್ನ ಪ್ರತಿ ವರ್ಷ ಮೆಡಿಕಲ್ ಕ್ಯಾಂಪಿಗೆ ಕರ್ಕೊಂಡು ಹೋಗ್ತೀರಾ?
ಹಾಂ, ಕರ್ಕೊಂಡು ಹೋಗ್ತೀವಿ.
ಅವರಪ್ಪ ಕರ್ಕೊಂಡು ಹೋಗ್ತಾರಾ, ನೀವು ಕರ್ಕೊಂಡು ಹೋಗ್ತೀರಾ?
ನಾವೇ ಕರ್ಕೊಂಡು ಹೋಗೋದು, ಆತನ ಅವರಪ್ಪನ ಜೋಡಿ ಹೋಗಲ್ಲ.
ನೀವೇ? ಹ್ಮ್
ನಾವೇ ಇಲ್ಲೇ ಸರ್ಕಾರಿ ದವಾಖಾನೆ ತೋರಿಸಿದ್ವಿ.
ಹಾ
ನಮಗೆ ಇಲ್ಲಿ ಅನುಕೂಲ ಇದಾಗಲಾರ್ದಕ್ಕೆ ಕೊಪ್ಪಳದಾಗ ಗುರುಸಿದ್ದೇಶ್ವರ ಮಠದಾಗ ತೋರಿಸ್ಬೇಕಂತ ಮಾಡಿ ಆಯುರ್ವೇದಿಕ್ ಕಾಲೇಜಿಗೆ
ಆಯುರ್ವೇದ ಕಾಲೇಜ್ನಾಗ ತೋರಿಸಿ. ಇಲ್ಲಿ ಕೊಟ್ಟಂತ ಮೆಡಿಸಿನ್ ಎಲ್ಲ ಕೊಟ್ಟಿರ ಅವನಿಗೆ?
ಕೊಟ್ಟಿವ್ರಿ. ನಮಗೆ ಇಲ್ಲಿ ನಮಗೆ ನೋಡೋದು ಒಂದು ಸ್ವಲ್ಪ ಇದೈತೆ, ನೋಡೋದು ಮಾಡಂದ್ರೆ ನಾವು ಸೊಂಟದ್ದು ಮಾಡಂದ್ರೆ ಅವು ಇದು ಮಾಡಲ್ಲ.
ಸೊಂಟ. ಹಾ ಹ್ಮ್
ನಾವು ಅಲ್ಲಿ ಗುರುಸಿದ್ದೇಶ್ವರ ಮಠದಾಗ ಮಾಡ್ಸ್ಕೊಂಬರ್ಬೇಕಂತ ಇದು ಮಾಡಿ.
ಹಾ ಅಲ್ಲಿಗೆ ಹೋಗಿ ನೀವು ತೋರ್ಸ್ಕೊಂಡು ಬರಲೇಬೇಕು ಆತನ.
ಹ್ಞೂ, ಬರಲೇಬೇಕು.
ಆತನು ಎಲ್ಲ ಮಕ್ಕಳಂಗ ಆಗ್ಬೇಕು ಅಂತಂದ್ರೆ ನೀವು ಆದಷ್ಟು ಬೇಗ ಅಲ್ಲಿ ಕರ್ಕೊಂಡು ಹೋಗಿ ಆತನ ತೋರಿಸ್ಬೇಕು ನೀವು.
ಹಾಂ, ಆಗ್ಬೇಕಂತ. ಹ್ಞೂ,
ಆ ಕಾರಣಕ್ಕೆ ಅವನು ದಿನನಿತ್ಯ ಶಾಲೆಗೆ ಬರೋದಿಲ್ಲ.
ಹ್ಞೂ ಹ್ಞೂ, ಒಂದು ವಾರ.
ಒಂದು ದಿನ ಬರೋದು, ಒಂದು ವಾರ ಬಿಡೋದು, ಹೌದಲ್ಲಪ್ಪ ಪ್ರದೀಪ?
ಏ ಹ್ಞೂ ಅಂತಂದು ಹ್ಞೂ ಅನ್ನು.
ಹೌದಲ್ಲ? ದಿನ ಬರ್ತೀಯಾ ಶಾಲೆಗೆ? ದಿನ ನೋಡಿಲ್ಲ, ದಿನಾಲು ಬರ್ತೀಯಾ?
ಬೇಸ್ ಮಾತಾಡು.
ಬರಲ್ಲ. ಅವನು ಕಲಿಕೆಯಲ್ಲಿ ಹಿಂದುಳಿಯೋದಕ್ಕೆ ಕಾರಣ ಇದು ಕೂಡ ಒಂದು. ಅವನಿಗೆ ಪ್ರತಿನಿತ್ಯ ಶಾಲೆಗೆ ಬರೋದಕ್ಕೆ ಆಗ್ತಾ ಇಲ್ಲ ಅವನ ಸಮಸ್ಯೆ ಕಾರಣಕ್ಕೆ. ಹಂಗಾಗಿ ನಾವೇ ವಾರದಲ್ಲಿ ಒಂದ್ಸಲ ಅವನಿಗೆ ಬಂದು ಪಾಠವನ್ನ ಹೇಳ್ಕೊಟ್ರೆ ಈ ದಾರಿಗೆ ಬಂದಿದ್ದಾನ ಅವನು.
ಹ್ಞೂ,
ಹೇಳಪ್ಪ ಪ್ರವೀಣ, ನೋಡೋಣ ಏನ್ ಕಲ್ತಿದೀಯಾ ಅಂತೇಳಿ.
ಹ್ಞೂ,
ಏನಿದು
ಹಾ, ಹೇಳು.
ಹೇಳು?
ಐದ
ಅರಸ,
ಐದ ಐದ ಆರು ಇಲಿ ಈಶ್ವರ ಉಂಡಿ ಊರು ರುಚಿ
ಅರಸ, ಆಳು, ಇಲಿ, ಈಶ್ವರ, ಉಂಡಿ, ಊರು, ಋಷಿ, ರೂ, ರೂ, ಎತ್ತು.
ಹೂ ಎತ್ತು
ನೀನು ಓದು ನೋಡೋಣ.
ಹೇಳ
ಮೊನ್ನೆ ಹೇಳಿತ್ತಲ್ಲ
ಹೇಳ.
ಶಾಲೆಗೆ ಬಂದಾಗೂ ಹೇಳ್ಕೊಟ್ಟತೆ, ಹೇಳು ನೋಡೋಣ.
ಹ್ಞೂ,
ಏಡಿ.
ಏಳು
ಜೋರಾಗಿ ಹೇಳಬೇಕು.
8 5
ಐದು. ಹ್ಞೂ, ಒಂಟೆ.
1
ಅಮ್ಮ ಹೇಳಕತ್ತಾರ, ನೀನ್ ಹೇಳ್ಬೇಕು.
ಹೇಳ.
1
ಹಾ
ಹ್ಞೂ,
ಓದು
ಹ್ಮ್ ಔಷಧ, ಅಂಗಿ.
ಐದರ ಅಂಗಿ
ಬಿಡು, ಹಂಗ್ ಕೊಡು, ನೀಟಾಗಿ ಕೊಡು.
ಬೇಸ್ ಬೇಸ್ ನೀಟಾಗಿ. ಹ್ಞೂ,
ಹ್ಮ್ ಆಹಾ.
ಕಾ
ಮುಂದೆ ಹೇಳು ನೋಡೋಣ.
ಹೂವ
ಐ.
ಕಮಲ.
ಕಮಲ
ಅವತ್ತು ಹೂವ ಅಂತ ಹೇಳ್ಕೊಟ್ಟಿತ್ತ ಇದನ್ನ?
ಮರ ಕಮಲ ಕಮಲ
ಕಮಲ. ಏನಿದು? ಹ್ಮ್ ಕಣ, ಗಡಿಯಾರ, ಗಂಟೆ, ಜ್ಞ,
ಕಣ, ಕಯಾಳ, ಗಂಟೆ, ಗಂಟೆ, ನ,
ನ್ಯ, ನ್ಯ,
ನ, ನ,
ಚರಕ, ಛತ್ರಿ, ಜವಾನ, ಜರಿ, ಯಜ್ಞ.
ಟಾಟ, ತಾತಿ, ತಾನ, ತೈ, ಎಂತ.
ಇವನಿಗೆ ಮಾತಿನ ಸಮಸ್ಯೆ ಕೂಡ ಇದೆ. ಮಾತು ಉಚ್ಚಾರಣೆ ಸ್ಪಷ್ಟವಾಗಿ ಬರ್ತಾ ಇಲ್ಲ. ಮತ್ತೆ ಸೊಂಟದ ಸಮಸ್ಯೆ, ಅಲ್ಪ ಪ್ರಮಾಣದಲ್ಲಿ ಬುದ್ಧಿ ಮಂದ ಇದೆ ಅಂತ ಕೂಡ ನಾವು ಹೇಳ್ಬೋದು. ನೋಡೋದಕ್ಕೆ ಚುರುಕಾಗಿ ಕಾಣಿಸ್ತಾನೆ, ಆದ್ರೆ ಗ್ರಾಸ್ಪಿಂಗ್ ಇಲ್ಲ. ಅವೆಲ್ಲ ಕಾರಣದಿಂದ ಅವನು ಪ್ರತಿನಿತ್ಯ ಶಾಲೆಗೆ ಬರ್ತಾ ಇಲ್ಲ. ಪ್ರದೀಪ ದಿನನಿತ್ಯ ಶಾಲೆಗೆ ಬರಬೇಕು. ಬರ್ತೀಯಾ? ಹಾ, ಕಳಿಸ್ಕೊಡ್ರಮ್ಮ ದಿನಾಲು ಶಾಲೆಗೆ.
ಕಳ್ಸಿಕೊಡ್ತೀವ್ರಿ. ಈಗ ಒಂದು ಆರಾಮಿಲ್ದಕ್ಕೆ ಬಿಡಿಸಿದ್ವಿ.
ಅದೇ ಹಿಂಗೆ.
ಈಗ ಇಲ್ಲಿ ಇಷ್ಟು ಇದು ಮಾಡೋದಕ್ಕೆ ನಾವು ಇಲ್ಲಿ ಪುಟ್ಟರಾಜಿ ಸ್ಕೂಲ್ ಅಂತ ಐತಿ, ಅಲ್ಲಿ ಹಾಕಿದಾಗ್ಲಿದ್ದ ಒಂದು ಸ್ವಲ್ಪ ಹುಷಾರಾದ್ನಾರಿ.
ನಮ್ಮ ಶಾಲೆಗ
ನಿಮ್ಮ ಶಾಲ್ಯಾಗ ಅವಾಗ ಫಸ್ಟಿಗೆ ಇದು ಮಾಡ್ತಿದ್ದಿಲ್ಲ, ಬರೀ ಈತಿದ್ರ ಓದ್ತಿದ್ದ, ಇಲ್ಲಾಂದ್ರೆ ಇಲ್ಲ.
ಹಾ ಹೌದು.
ಅದಕ್ಕೆ ಈ ಮತ್ತೆ ನೋಡೋಣ ಅಂತಂದು ಒಂದು ಸ್ವಲ್ಪ ದಿನ ಪ್ರೈವೇಟ್ ಸ್ಕೂಲಿಗೆ ಹಾಕಿದ್ವಿ.
ಹ್ಮ್ ಹ್ಮ್ ನಮ್ಮ ಶಾಲೆಗೆ ಹಾಕಿದ್ರಿ.
ಅಲ್ಲಿ ಅನುಕೂಲ ಆದ್ನಲ್ಲ, ಈಗ ಅದೇ ಮತ್ತೆ ಗೌರ್ಮೆಂಟ್ ಸ್ಕೂಲಿಗೆ ಹಾಕಿವಿ ರೀ.
ಹೌದು, ನಾವು 1ನೇ ತರಗತಿಯಿಂದ ನೋಡಿದ್ವಿ. ಅದೇ ಟೈಮಲ್ಲಿ ಕೊರೋನಾ ಎಲ್ಲ ಬಂದ್ಬಿಡ್ತು, ಅವನಿಗೆ ಸರಿಯಾಗಿ ಶಿಕ್ಷಣ ಸಿಗ್ಲಿಲ್ಲ ಅವಾಗ.
ಹ್ಞೂ, ಕೊರೋನಾ ಎಲ್ಲ ಬಂದು. ಹ್ಞೂ ಹ್ಞೂ ಅವಾಗ ಸಿಗಲ್ಲ. ಮತ್ತು ನಾವು ನೋಡೋಣ ಅಂತಂದು ಇಲ್ಲಿ ಹಾಕಿದ್ವಿ.
ಸರ್.
ಸ್ವಲ್ಪ ಇದಾದ ಮತ್ತು ಈಗ ಇಲ್ಲಿ ಹಾಕಿದಕ್ಕೆ ನಾವು ಹೇಳಿದ್ವಿ ಮೊನ್ನೆ, ಲೆಕ್ಕ ಪಕ್ಕ ಬೇಸ್ ಮಾಡ್ತಾನೆ ರೀ, ಲೆಕ್ಕಗಳು ಹಾಕ್ಕೊಡ್ರಿ, ಇಂಥವು ಹಾಕ್ಕೊಡ್ರಿ ಅಂತಂದು ನಮ್ಮ ಮನೆಯವ್ರಿಗೆ ಹೋಗಿ ಹೇಳಿದಕ್ಕೆ ಅವಾಗ್ಲಿದ್ದ ಲೆಕ್ಕ ಹಾಕಿ ಮಾಡಕತ್ತೇನೆ ನಾನು.
ಹ್ಮ್ ಸರಿ, ಹೌದು.
ಲೆಕ್ಕ ಬೇಸ್ ಮಾಡ್ತಾನೆ ರೀ, ಲೆಕ್ಕ ಗಿಕ್ಕ ಅಂತಂದು.
ಇನ್ನು ಅಕ್ಷರನೇ ಇನ್ನು ಸ್ವಲ್ಪ ಬರ್ಬೇಕು.
ಅಕ್ಷರನೂ ಇವು ತೊದಲ್ತಾನೆ.
ಹೇಳು ಮಗ್ಗಿ ಹೇಳು ನೋಡೋಣ. ಎರಡು ಮಗ್ಗಿ ಹೇಳು.
ಬೇಸ್ ಕುಂತ್ಕೊಂಡು ಹೇಳು.
ಎರಡು ಹೇಳು. ಎರಡು ಒಂದ್ಲೆ ಎರಡು,
2,
ಎರಡು ಎರಡು ಸೇರಿಸಿದ್ರೆ ಎಷ್ಟಾಗುತ್ತೆ ಹೇಳು?
ಎರಡು ಎರಡು ಸೇರಿಸಿ ಎಷ್ಟಾಯ್ತು
ಹಿಡ್ಕೊ, ಕೈ ಹಿಡ್ಕೊ ಹಿಂಗೆ. ಎರಡು ಎರಡು ಎಷ್ಟಾಯ್ತು?
ಹೇಳ್ತಿಯಲ್ಲ ಅಣ್ಣಗೆ ಎಷ್ಟಾಗೈತೆ ಅಂತ.
ಎಣಸು, ನನ್ ಬೆರಳೆ ಎಣಸು.
4,
ನಾಲ್ಕಾಯ್ತು. ಎರಡಕ್ಕೆ ಮೂರು ಸೇರಿಸಿದ್ರೆ
5,
5. Very good. 5ಕ್ಕೆ 3 ಸೇರಿಸಿದ್ರೆ ಎಣಸು. ನೋಡು, ಬೆರಳಲ್ಲಿ ಎಣಿಸ್ತೀಯಲ್ಲ, ನಿನ್ ಬೆರಳಲ್ಲೇನೆ. Very good.
7.